thiruchitrambalam. Om Shiva thiruchitrambalam.
ಗುರುವೇ ಶರಣು, ಸದ್ಗುರುವೇ ಶರಣು, ರಾಜಗುರುವೇ ಶರಣು. ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ ಶಿವಾ thiruchitrambalam. ಎಲ್ಲರಿಗೂ ವಿಶ್ವಾವಸು ನಾಮ ಸಂವತ್ಸರದ ಹಾರ್ದಿಕ ಶುಭಾಶಯಗಳು. ಈ ದಿನ Ugadi. ಈ Ugadi ಹಬ್ಬದ ಪ್ರಾಮುಖ್ಯತೆ ಏನು, ಪಂಚಾಂಗ ಶ್ರವಣದ ಪ್ರಾಮುಖ್ಯತೆ ಏನು ಅನ್ನೋದನ್ನು ನಾವು ನೋಡೋಣ. ಈ ಪಂಚಾಂಗ ಅಂದರೆ ಪಂಚ ಅಂಗ, ಐದು ಅಂಗಗಳಿಂದ ಆಗಿರ್ತಕ್ಕಂಥದ್ದು. ಯಾವುದು ಈ ಪಂಚಾಂಗ? ದಿನ, ವಾರ, ನಕ್ಷತ್ರ, ಯೋಗ, ಕರಣ. ತಿಥಿ ಅಥವಾ ದಿನ ಅಂತಂದರೆ ಪಾಡ್ಯ, ಬಿದಿಗೆ, ತದಿಗೆ ಅಂತ ಏನು ನಾವು ಕ್ಯಾಲೆಂಡರಲ್ಲಿ ಹೇಳ್ತೀವಿ ಅದು. ವಾರ ಭಾನುವಾರ, ಸೋಮವಾರ ಅವು. ನಕ್ಷತ್ರ ಅಶ್ವಿನಿ, ಭರಣಿ, ಕೃತ್ತಿಕಾ, ರೋಹಿಣಿ ನಕ್ಷತ್ರ. ಹಾಗೆ ಯೋಗ ಮತ್ತು ಕರಣಗಳು. ಈ ಐದು ಅಂಗಗಳು ಸೇರಿ ಆಗಿರ್ತಕ್ಕಂಥದ್ದು ಪಂಚಾಂಗ. ಏನು ಪ್ರಾಮುಖ್ಯತೆ ಈ ಪಂಚಾಂಗದಲ್ಲಿ ಅಂದರೆ, ಮೊದಲೆಲ್ಲ ತುಂಬ ಹಿಂದೆ Ugadi ಹಬ್ಬದ ದಿನ ಪಂಚಾಂಗ ಶ್ರವಣನ ಮಾಡ್ತಾಯಿದ್ರು. ಯಾತಕ್ಕೆ ಪಂಚಾಂಗ ಶ್ರವಣ ಆಗ್ತಾಯಿತ್ತು ಅಂತಂದರೆ, ಈ ಪಂಚಾಂಗದಲ್ಲಿ ಯಾವಾಗ ಮಳೆ ಆಗುತ್ತೆ, ಬಿಸಿಲಿನ ತಾಪ ಹೇಗಿರುತ್ತೆ, ಚಳಿ ಯಾವ ಥರ ಇರುತ್ತೆ, ಅಂದರೆ ವಾತಾವರಣದಲ್ಲಿ ಏನು ವ್ಯತ್ಯಾಸಗಳಾಗುತ್ತೆ ಅನ್ನೋದನ್ನು ಇಲ್ಲಿ ಕೊಟ್ಟಿರ್ತಾರೆ. ಅರ್ಥ ಮಾಡಿಕೊಂಡ್ರೆ, ಇದರಲ್ಲಿ ಇರ್ತಕ್ಕಂಥ ವಿಷಯಗಳನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ನಾವು ಯಾವ ಯಾವಾಗ ಬಿತ್ತನೆ ಮಾಡ್ಬೋದು, ಯಾವ ಯಾವ ಗ್ರಹಣಗಳಾಗುತ್ತೆ, ಆ ಗ್ರಹಣದಿಂದ ನಮಗಾಗ್ತಕ್ಕಂಥ ಪರಿಣಾಮ ಏನು, ಇವುಗಳೆಲ್ಲ ವಿಷಯಗಳು ಈ ಪಂಚಾಂಗದಲ್ಲಿ ಇರುತ್ತೆ. ಇದರ ಜೊತೆಗೆ ಸಾಮಾನ್ಯವಾಗಿ ಈ ಪಂಚಾಂಗದಲ್ಲಿ ನವನಾಯಕರ ಬಗ್ಗೆ ಹೇಳಿರ್ತಾರೆ. ಏನಿದು ನವನಾಯಕರು ಅಂದರೆ, ಈ Ugadi ಹಬ್ಬ ಯಾವ ವಾರ ಇರುತ್ತೆ, ಆ ವಾರದ ಅಧಿಪತಿ ಯಾರು, ಅವರು ಆ ವರ್ಷದ ರಾಜರಾಗಿರ್ತಾರೆ. ಈ ವಿಶ್ವಾವಸು ನಾಮ ಸಂವತ್ಸರ Ugadi ಹಬ್ಬ ಬಂದಿರತಕ್ಕಂಥದ್ದು ಭಾನುವಾರ. ಹಾಗಾಗಿ ಇದಕ್ಕೆ ರವಿ ಅಧಿಪತಿ ಅಥವಾ ರಾಜ.
ಮಂತ್ರಿ ಚಂದ್ರ, ಸೇನಾಧಿಪತಿ ರವಿ, ಸಸ್ಯಾಧಿಪತಿ ಗುರು, ಧಾನ್ಯಾಧಿಪತಿ ಕುಜ, ಅರ್ಘ್ಯಾಧಿಪತಿ ಮತ್ತೆ ರವಿ, ಮೇಘಾಧಿಪತಿ ಮತ್ತೆ ರವಿ, ರಸಾಧಿಪತಿ ಶನಿ, ನೀರಸಾಧಿಪತಿ ಬುಧ, ಪಶುನಾಯಕ ಯಮ. ಈ ಒಂದು ನಾಯಕರುಗಳನ್ನು ಏನು ಸೂಚಿಸ್ತಾರೆ ಇವರು ಅಂತಂದ್ರೆ ಕೆಲವು ಫಲಗಳನ್ನು ಸೂಚಿಸ್ತಾರೆ. ಉದಾಹರಣೆಗೆ ರವಿ ರಾಜ, ಮತ್ತೆ ಮೇಘಾಧಿಪತಿ ರವಿ ಆಗಿದ್ದಾನೆ, ಅರ್ಘ್ಯಾಧಿಪತಿ ರವಿ ಆಗಿದ್ದಾನೆ. ಆದ್ದರಿಂದ ಈ ವರ್ಷ ಸೆಖೆ ತುಂಬ ಇರುತ್ತೆ, ಶಾಖ ತುಂಬ ಇರುತ್ತೆ, ಆಮೇಲೆ ಅಗ್ನಿಯ ಅವಘಡಗಳಾಗತ್ತವೆ. ರಾಜ ರವಿ ಆಗಿರೋದ್ರಿಂದ ದೇಶ ದೇಶಗಳಲ್ಲಿ ಸಾಮರಸ್ಯ ಇಲ್ದಿರ ಯುದ್ಧಗಳು ನಡೆಯುತ್ತೆ, ಜಾಸ್ತಿ ಯುದ್ಧಗಳಾಗುತ್ತೆ, ನಾಯಕರುಗಳಲ್ಲಿ ಸಾಮರಸ್ಯ ಇರೋದಿಲ್ಲ. ಇದು ಇವನು ಸೂಚಿಸತಕ್ಕಂಥ ಫಲ. ಇನ್ನು ರಸಾಧಿಪತಿ ಶನಿ ಅಂತಂದರೆ ರಸಭರಿತವಾದಂಥ ಏನು ಫಲಗಳು ಎಲ್ಲ ಇರ್ತವೆ, ಅವುಗಳ ಬೆಳೆ ಕಡಿಮೆ ಆಗಿ ಅವುಗಳು ವಿಪರೀತವಾಗಿ ಬೆಲೆಯನ್ನು ಜಾಸ್ತಿ ಮಾಡ್ಕೊಂಡು ಹೋಗುತ್ತೆ. ಉದಾಹರಣೆಗೆ ಅದು ನಿಂಬೆಹಣ್ಣಿರ್ಬೋದು, ಕಬ್ಬಿರ್ಬೋದು, ದ್ರಾಕ್ಷಿ ಹಣ್ಣು, ಇವುಗಳ ಬೆಳೆ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಧಾನ್ಯಾಧಿಪತಿ ಕುಜ ಅಂದರೆ ಏನು, ಈ ಕೆಂಪು ಮಣ್ಣು ಅಥವಾ ಕೆಂಪು ಧಾನ್ಯಗಳು ಜಾಸ್ತಿ ಬರುತ್ತೆ. ಕೆಂಪು ಮಣ್ಣಲ್ಲಿ ಬೆಳತಕ್ಕಂಥ ಧಾನ್ಯಗಳು ಜಾಸ್ತಿ ಆಗುತ್ತೆ, ಕೆಂಪು ಧಾನ್ಯಗಳನ್ನು ಜಾಸ್ತಿ ಆಗುತ್ತೆ. ಈ ರೀತಿ ಸೂಚ್ಯಂಕವಾಗಿ ಈ ನವನಾಯಕರು ಸೂಚಿಸ್ತಾರೆ. ಈ ಸಂವತ್ಸರದಲ್ಲಿ ಏನು ಫಲ ಅಂತಂದ್ರೆ, ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಮೇಘಗಳು ಪ್ರಬಲವಾಗಿ ಗರ್ಜಿಸುತ್ತದೆ, ಮಳೆಯನ್ನು ಸುರಿಸುತ್ತದೆ, ಭೂಮಿಯು ಪೈರುಗಳಿಂದ ಕಂಗೊಳಿಸುತ್ತದೆ, ಯಜ್ಞಯಾಗಾದಿ ಸತ್ಕರ್ಮಗಳು ನಡೆಯುತ್ತವೆ, ಅಂಗದೇಶ ಮಗಧ ದೇಶದಲ್ಲಿ ಕಳ್ಳರಿಂದ ಜನರು ಪೀಡಿತರಾಗುತ್ತಾರೆ. ಅಂದರೆ ಅಂಗದೇಶ ಅಂತಂದ್ರೆ ಇವತ್ತಿನ ಬಿಹಾರ. ಈ ಬಿಹಾರ ಪ್ರದೇಶದಲ್ಲಿ ಎಲ್ಲನೂ ಕಳ್ಳಕಾಕರು ಮತ್ತೆ ಕೊಲೆ ದರೋಡೆ ಇವುಗಳೆಲ್ಲ ಜಾಸ್ತಿ ಆಗ್ತಾ ಬರುತ್ತೆ ಅಂತ ಒಂದು ಸೂಚ್ಯಂಕ ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಹೀಗೆ ಈ ಪಂಚಾಂಗ ಶ್ರವಣ ಅಂತಕ್ಕಂಥದ್ದು ದಿನನಿತ್ಯದ ಆಗುಹೋಗುಗಳು ಮತ್ತೆ ಇಲ್ಲಿ ಪ್ರಕೃತಿಯ ವಿಕೋಪಗಳು ಏನೇನು ಆಗುತ್ತವೆ ಅವುಗಳನ್ನು ಸೂಚಿಸುತ್ತೆ ಹೊರತಾಗಿ, ಇತ್ತೀಚೆಗೆ ಟಿವಿನಲ್ಲಿ ಈ ಜ್ಯೋತಿಷ್ಯಗಳು ಹೇಳಿರೋ ಪ್ರಕಾರ ಆ ಫಲ ಬರುತ್ತೆ, ಈ ಫಲ ಬರುತ್ತೆ, ಹಾಗಾಗುತ್ತೆ ಹೀಗಾಗುತ್ತೆ, ಅದನ್ನು ಯಾವುದು ನಂಬಬೇಡಿ. ಎಲ್ಲವೂ ಅವರವರ ಕರ್ಮಾನುಸಾರನೇ ಆಗೋದು. ಅವರವರ ಕರ್ಮವನ್ನು ಅವರವರು ಅನುಭವಿಸಲೇಬೇಕು. ನಮ್ಮ ನಮ್ಮ ಕರ್ಮ ಏನಿದೆ ನಾವು ಅನುಭವಿಸಿ ಮುಂದಕ್ಕೆ ಹೋಗಬೇಕು, ಅದೊಂದೇ ದಾರಿ. ಈ ಗ್ರಹಗಳು ಬರೀ ಸೂಚ್ಯಂಕಗಳು. ಉದಾಹರಣೆಗೆ ಹೇಳೋದಾದರೆ, ಈಗ ಥರ್ಮಾಮೀಟ್ರ್ ಇದೆ. ಆ ಥರ್ಮಾಮೀಟ್ರಲ್ಲಿ ನಾವು ಜ್ವರವನ್ನು ನೋಡಿಕೊಂಡಾಗ ಎಷ್ಟು ಡಿಗ್ರಿ ಜ್ವರ ಇದೆ ಅಂತ ಗೊತ್ತಾಗುತ್ತೆ ಹೊರತು ಥರ್ಮಾಮೀಟ್ರೇ ಆ ಜ್ವರವನ್ನು ಕಡಿಮೆ ಮಾಡೋದಿಲ್ಲ. ಹಾಗೆ ಈ ಗ್ರಹಗಳು ಸೂಚ್ಯಂಕಗಳು, ಆದರೆ ಅವುಗಳು ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಡಿಮೆ ಮಾಡೋದಿಲ್ಲ. ಅದಕ್ಕೆ ಬೇರೆ ವಿಧಾನಗಳನ್ನು ಅನುಸರಿಸಬೇಕು. ನಮ್ಮ ಪ್ರಾರಬ್ಧ ಕರ್ಮಗಳನ್ನು ನಾವೇ ಕಡಿಮೆ ಮಾಡ್ಕೋಬೇಕು. ಈ ವರ್ಷದಲ್ಲಿ ಗ್ರಹಣಗಳು ಏನೇನು ನಡೆಯುತ್ತೆ ಅನ್ನೋದನ್ನು ತಗೊಂಡ್ರೆ 4 ಗ್ರಹಣಗಳು ಆಗುತ್ತವೆ. ಆದರೆ 3 ಗ್ರಹಣಗಳು ನಮ್ಮ ಭಾರತಕ್ಕೆ ಕಾಣಿಸ್ಕೊಳ್ಳೋದಿಲ್ಲ. ಹಾಗಾಗಿ ಯಾವುದೇ ಪರಿಣಾಮ ಇಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 3 ಗ್ರಹಣಗಳು ಭಾರತಕ್ಕೆ ಕಾಣಿಸಿಕೊಳ್ಳೋದಿಲ್ಲ. ಆದ್ದರಿಂದ ಯಾವುದೇ ರೀತಿ ಪರಿಣಾಮ ಆಗೋದಿಲ್ಲ. ಯಾವ ಜ್ಯೋತಿಷಿಗಳ ಮಾತನ್ನು ನಂಬಬೇಡಿ. 4ನೇ ಗ್ರಹಣ ಅಂದರೆ ತಾರೀಕು 3 ಮಾರ್ಚ್ 2026 ಮಂಗಳವಾರ ಇರ್ತಕ್ಕಂಥ ಹುಣ್ಣಿಮೆ ಅವತ್ತು ಚಂದ್ರಗ್ರಹಣ ಆಗುತ್ತೆ. ಅದು ಭಾರತದಲ್ಲಿ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಪರಿಣಾಮವನ್ನು ಬೀರುತ್ತೆ. ಯಾವ್ದ್ರ ಮೇಲೆ ಪರಿಣಾಮ ಬೀರುತ್ತೆ? ಪ್ರಕೃತಿ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಪ್ರಕೃತಿಯಿಂದ ನಮ್ಮ ಮನಸ್ಥಿತಿಗೂ ಪರಿಣಾಮ ಬೀರುತ್ತೆ ಅಷ್ಟೇ ಹೊರತಾಗಿ ಈ ಜ್ಯೋತಿಷಿಗಳು ಹೇಳೋ ಥರ ಆ ಯಜ್ಞ ಮಾಡಿ ಈ ಯಜ್ಞ ಮಾಡಿ ಆ ಫಲ ಸಿಗುತ್ತೆ ಅದನ್ನು ಯಾರು ನಂಬ್ಕೋಬೇಡಿ ದಯವಿಟ್ಟು. ಮತ್ತೆ ಈಗಾಗ್ಲೇ ತುಂಬಾ ಕಡೆ ಹಾಹಾಕಾರ ಪ್ರಾರಂಭ ಆಗೋಗ್ಬಿಟ್ಟಿದೆ. ಏನು ಅಂತಂದ್ರೆ ಈ ಶನಿಗ್ರಹ ಅಂತಕ್ಕಂಥದ್ದು ಅದು ಈ ಮಾರ್ಚಿ ತಿಂಗಳ 29ನೇ ತಾರೀಕು ಮೀನರಾಶಿಗೆ ಬರುತ್ತೆ. ಆ ಮೀನರಾಶಿಗೆ ಬರೋದ್ರಿಂದ ಮೇಷ ರಾಶಿಗೆ ಸಾಡೆ ಸಾತಿ ಪ್ರಾರಂಭ ಆಗಿದೆ. ಮೀನರಾಶಿಯಲ್ಲಿ ಮಧ್ಯಂತರ ಸಾಡೆ ಸಾತಿ ಇದೆ. ಕುಂಭರಾಶಿಯಲ್ಲಿ ಇನ್ನೇನು ಬಿಟ್ಟು ಹೋಗುತ್ತೆ. ಅದರಿಂದ ನೀವು ಈ ಥರ ಮಾಡಿ ಆ ಥರ ಮಾಡಿ ಮೇಷರಾಶಿಯವರಿಗೆ ಏನೇನೋ ಆಗೋಗ್ಬಿಡುತ್ತೆ, ಅವರಿಗೆ ತುಂಬ ಕೆಟ್ಟ ಕಾಲಗಳು ಬಂದುಬಿಟ್ಟಿದೆ. ಇನ್ನು ಮುಂದೆ ಇನ್ನು 7.5 ವರ್ಷ ಸಾಡೆ ಸಾತಿ ಅವರಿಗೆ ಇದರಂಥ ಕೆಟ್ಟ ಕಾಲ ಇನ್ನೊಂದಿಲ್ಲ. ಈ ರೀತಿ ಎಲ್ಲ ತುಂಬ ಜನ ಹೆದರಿಸ್ತಾ ಇದ್ದಾರೆ. ದಯವಿಟ್ಟು ಇದು ಯಾವುದಕ್ಕೂ ಕಿವಿ ಕೊಡಬೇಡಿ. ಯಾವುದೇ ಗ್ರಹಗಳು ನಮಗೆ ತೊಂದರೆ ಮಾಡೋದಿಲ್ಲ. ನಿಮ್ಗೆ ಅಷ್ಟೂ ನಿಮಗೆ ಹೆದರಿಕೆ ಅನ್ನೋದೇನಾರ ಬಂದಿದ್ದರೆ ಪಕ್ಷದಲ್ಲಿ ಸಕಲ ಗ್ರಹಗಳ ಬಲ ನೀನೆ ಸರಸಿಜಾಕ್ಷ ಅಂತ ಒಂದು ಮಾತಿದೆ. ಹಾಗೆ ನಿಮ್ಮ ಮನೆ ದೇವರನ್ನ ನೀವು ಗಟ್ಟಿಯಾಗಿ ಹಿಡ್ಕೊಳ್ಳಿ. ಆ ಮನೆ ದೇವರನ್ನ ಪೂಜೆ ಮಾಡ್ಕೊಂಡು ಹೋದ್ರೆ ಯಾವ ಗ್ರಹಗಳು ಏನೂ ನಿಮ್ಮನ್ನ ಮಾಡೋಕ್ಕಾಗೋದಿಲ್ಲ. ಗ್ರಹಗಳು ನಾನು ಈಗಾಗಲೇ ಹೇಳಿದಾಗೆ ಸೂಚ್ಯಂಕ. ನಿಮ್ಮ ಒಂದು ಜೀವನದಲ್ಲಿ ಆ ಗ್ರಹದ ಪ್ರಭಾವ ಅಂದ್ರೆ ಏನು ಅಂದ್ರೆ ನಿಮ್ಮನ್ನ ಸರಿ ಮಾಡೋಕ್ಕೆ ಬಂದಿರತಕ್ಕಂಥದ್ದು, ನಿಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಳೆಯೋಕ್ಕೆ ಬಂದಿರತಕ್ಕಂಥದ್ದು ಅನ್ನೋದನ್ನ ತಿಳ್ಕೊಳ್ಳಿ. ಈ ಥರ ತಿಳ್ಕೊಂಡು ನೀವು ಗುರುಗಳನ್ನ ನಂಬಿ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಬರ್ತಕ್ಕಂತಹ ಗುರುಗಳನ್ನ ನೀವು ಹಿಡ್ಕೊಂಡ್ರೆ ಗುರು ಸಾಕ್ಷಾತ್ ಪರಬ್ರಹ್ಮ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರರಿಗಿಂತ ಮೇಲೆ ಪರಬ್ರಹ್ಮ, ಗುರು ಸಾಕ್ಷಾತ್ ಪರಬ್ರಹ್ಮನಾಗಿರ್ತಾನೆ. ಹಾಗಾಗಿ ಗುರು ಒಬ್ಬನೇ ಈ ಕರ್ಮಗಳನ್ನ ಕಳೆದು ನಿಮಗೆ ಒಂದು ಸರಿ ದಾರಿಗೆ ತೋರಿಸ್ತಕ್ಕಂಥ ಒಂದು ದಾರಿಯನ್ನು ತೋರಿಸ್ತಾನೆ, ದಾರಿಯಲ್ಲಿ ನಡ್ಕೊಂಡು ಹೋಗೋದಕ್ಕೆ ದಾರಿ ತೋರಿಸ್ತಾನೆ. ಹಾಗಾಗಿ ಗುರುವನ್ನು ನಂಬಬೇಕು. ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಯಾವುದೇ ಗುರುಗಳಾಗಿರ್ಬೋದು, ಅದು ರಾಘವೇಂದ್ರ ಸ್ವಾಮಿಗಳಿರ್ಬೋದು, ಸಾಯಿಬಾಬಾ ಆಗಿರ್ಬೋದು, ಸಚ್ಚಿದಾನಂದ ಆಗಿರ್ಬೋದು, ನಿಮ್ಮ ನಿಮ್ಮ ಮನಸ್ಥಿತಿಯಲ್ಲಿ ನಿಮ್ಮ ನಿಮ್ಮ ವಂಶದಲ್ಲಿ ಬಂದಿರತಕ್ಕಂಥ ಗುರುಗಳು, ಯಾವುದೇ ಗುರುಗಳನ್ನು ನೀವು ಅವ್ರನ್ನ ಪೂಜಿಸ್ತಾ ಬಂದರೆ, ಅವ್ರನ್ನ ನಂಬಿ, ಒಬ್ಬ ಗುರುಗಳನ್ನು ನಂಬಿ, ಆವಾಗ ಎಲ್ಲ ಕರ್ಮಗಳು ಸರಿ ಹೋಗುತ್ತೆ. ಇದು ಈ ಪಂಚಾಂಗದ ಒಂದು ಮೂಲ ಉದ್ದೇಶ. ಎಲ್ಲರೂ ಹೆದರ್ಸೋ ಹಾಗೆ ಕೆಲವರು ಹೇಳ್ಬಿಟ್ಟಿದ್ದಾರೆ ಈಗಾಗಲೇ, ಪಂಚಾಂಗ ಶ್ರವಣ ಮಾಡಿದ್ರೆ ಈ ಫಲ ಬರುತ್ತೆ, ಆ ಫಲ ಬರುತ್ತೆ, ಅದೆಲ್ಲ ಸುಳ್ಳು. ಇದು ಒಂದು ಕ್ಯಾಲೆಂಡರ್, ನಾನು ಹೇಳ್ತೀನಿ ಕೇಳಿ. ನಿಮ್ಮ ಇಂಗ್ಲೀಷ್ ಕ್ಯಾಲೆಂಡರ್ ಹೇಗಿದೆ, ಇದು ಒಂದು ಕ್ಯಾಲೆಂಡರ್. ಈ ಕ್ಯಾಲೆಂಡರ್ನಲ್ಲಿ ದಿನದ ವಿಷಯಗಳನ್ನು ಕೊಟ್ಟಿರ್ತಾನೆ. ಆ ದಿನ ಏನು, ಯಾವ ವಾರ, ಯಾವ ನಕ್ಷತ್ರ, ಏನಾಗಿದೆ ಅಂತಕ್ಕಂಥ ವಿಷಯಗಳನ್ನು ಕೊಟ್ಟಿರ್ತಾನೆ. ಒಂದೇ ಒಂದು ಉದಾಹರಣೆ ತಗೊಳ್ಳೋದಾದ್ರೆ, ಇವತ್ತಿನ ದಿನ Ugadi ಹಬ್ಬ. ಈ Ugadi ಹಬ್ಬ ಭಾನುವಾರ. ಭಾನುವಾರ ಅಂದರೆ ಪ್ರತಿಪತ್, ಅಂದರೆ ಪಾಡ್ಯ. ಪಾಡ್ಯ ಎಷ್ಟೋವರೆಗೂ ಇರುತ್ತೆ? ಹಗಲು 2 ಗಂಟೆ 32 ನಿಮಿಷದವರೆಗೂ ಇರುತ್ತೆ. ಇವತ್ತು ರೇವತಿ ನಕ್ಷತ್ರ, ಅದು ಸಂಜೆ 6 ಗಂಟೆ 32 ನಕ್ಷತ್ರವರೆಗೂ ಇರುತ್ತೆ. ಇವತ್ತು ಐಂದ್ರ ಯೋಗ ಇದೆ, ಭವಕರಣ ಇದೆ. ಅದಾದ ಐಂದ್ರ ಯೋಗ ಆದಮೇಲೆ ಅಮೃತ ಯೋಗ ಬರುತ್ತೆ. ಈ ರೀತಿ ವಿಷಯಗಳನ್ನ ಹೇಳಿರ್ತಾನೆ. ಈ ವಿಷಯಗಳನ್ನ ನಾವು ಸೂಕ್ಷ್ಮವಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಓದಿ ತಿಳ್ಕೋಬಹುದು. ಆಮೇಲೆ ಈ ಯೋಗ ಮತ್ತು ಕರಣಗಳು ಮತ್ತು ನಕ್ಷತ್ರಗಳು ಯಾತಕ್ಕೆ ಉಪಯೋಗ, ಅಥವಾ ಒಂದು ದಿನ ಭಾನುವಾರ ಸೋಮವಾರ ಯಾತಕ್ಕೆ ಉಪಯೋಗ ಅಂತಂದ್ರೆ, ನಮ್ಮ ನಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ ನಾವು ಮಾಡ್ತಕ್ಕಂಥ ಕೆಲಸಗಳು, ಪ್ರಾರಂಭ ಮಾಡ್ತಕ್ಕಂಥ ಕೆಲಸಗಳು ಒಳ್ಳೆಯದಾಗಲಿ, ಸುಸೂತ್ರವಾಗಿ ನಡೀಲಿ ಅಂತ ಹೇಳಿ ಕೆಲವು ದಿನಗಳು ಪ್ರಾರಂಭ ಮಾಡಿದ್ರೆ ಅದು ಸುಸೂತ್ರವಾಗಿ ನಡೆಯುತ್ತೆ, ಯಾವುದೇ ತೊಂದರೆ ಇಲ್ಲದಿರ ಆ ಕಾರ್ಯ ಮುಗಿಯತ್ತೆ ಅನ್ನೋ ಉದ್ದೇಶದಿಂದ ಅದನ್ನೆಲ್ಲ ಮತ್ತೆ ಹಿಂದಿನವರು ತುಂಬ ಯೋಚನೆ ಮಾಡಿ, ತುಂಬ ಜನ ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಬರೆದಿರ್ತಕ್ಕಂಥದ್ದು. ಯಾರೋ ಒಬ್ಬ ಬರೆದಿರೋದಲ್ಲ ಈ ಪಂಚಾಂಗ. ಈ ಜ್ಯೋತಿಷ್ಯ ಅಂತಕ್ಕಂಥದ್ದು ಇದು ಜ್ಯೋತಿಷ್ ಶಾಸ್ತ್ರ. ಇವತ್ತಿನ ದಿನಗಳಲ್ಲಿ ಏನು ಫಲಜ್ಯೋತಿಷ್ಯ ಅಂತ ತುಂಬ ಪಾಪ್ಯುಲರ್ ಆಗಿದೆ, ಅದೆಲ್ಲ ಜ್ಯೋತಿಷ್ಯ ಅಂದರೆ. ಜ್ಯೋತಿಷ್ಯ ಅಂತಕ್ಕಂಥದ್ದು ದಿನಮಾನಗಳಲ್ಲಿ ನಮಗೆ ಆಗ್ತಕ್ಕಂಥ ಪ್ರತಿದಿನಗಳೆಲ್ಲ ಒಂದು ಏನೇನು ಪ್ರಭಾವಗಳು ಬರ್ತವೆ, ನಮ್ಮ ಪ್ರಕೃತಿ ಯಾವ ರೀತಿ ವಿಕೋಪಕ್ಕೆ ಹೋಗುತ್ತೆ, ಅದರ ಏರುಪೇರುಗಳೇನಾಗುತ್ತೆ, ಉಷ್ಣಾಂಶ ಏನು ಏರುಪೇರಾಗುತ್ತೆ, ಇವುಗಳನ್ನು ಸೂಚಿಸತಕ್ಕಂಥದ್ದಷ್ಟೇ ಹೊರತು ಅದು ಜ್ಯೋತಿರ್ವಿಜ್ಞಾನ ಆಗಿತ್ತು. ಆದರೆ ಇತ್ತೀಚೆಗೆ ದುಡ್ಡಿನ ಆಸೆಗೆ ಜನಗಳು ಅದನ್ನು ಜ್ಯೋತಿಷ್ ಶಾಸ್ತ್ರ ಅಂತ ಮಾಡಿಕೊಂಡು ನಾವು ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ನಿಮಗೆ ಆ ಫಲ ಬರುತ್ತೆ, ನಿಮ್ಗೆ ಈ ಫಲ, ಬರೀ ಹೆದರ್ಸೋದೇ ಜಾಸ್ತಿ ಆಗ್ಬಿಟ್ಟಿದೆ. ದಯವಿಟ್ಟು ಯಾರೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಜ್ಯೋತಿಷ್ಯ ಏನು ಜ್ಯೋತಿಷಿಗಳು ಹೇಳ್ತಾರಲ್ಲ, ಒಂದು ಸತಿ ನೀವು ಯೋಚನೆ ಮಾಡಿ, ಬೇರೆ ಬೇರೆ ಚಾನಲ್ಗಳಲ್ಲಿ ಹಾಕಿ ನೋಡಿ, ಎಲ್ಲ ರೆಕಾರ್ಡ್ ಮಾಡಿ. ಮೇಷರಾಶಿ ಒಂದು ಚಾನಲಲ್ಲಿ ಒಂಥರ ಹೇಳ್ತಾನೆ, ಇನ್ನೊಂದು ಚಾನಲ್ಲಿ ಇನ್ನೊಂದು ಥರ ಹೇಳ್ತಾನೆ, ಮೂರನೇ ಚಾನಲಲ್ಲಿ ಮೂರನೇ ಥರ ಹೇಳ್ತಾನೆ. ಅಂದರೆ ಮೂರು ವಿಭಿನ್ನವಾಗಿರ್ತವೆ. ಹಾಗಾದರೆ ಜ್ಯೋತಿಷ್ಯ ಏನಾಯಿತು? ಇಲ್ಲಿ ಜ್ಯೋತಿಷ್ಯ ಸುಳ್ಳಲ್ಲ, ಜ್ಯೋತಿಷಿ ಸುಳ್ಳು ಹೇಳ್ತಾನೆ. ಅವರವರಿಗೆ ತಕ್ಕಾಗಿ ಅವರವರು ದುಡ್ಡು ಮಾಡ್ಕೊಳ್ಳೋ ಒಂದು ವ್ಯವಸ್ಥೆಯಿಂದ, ತಾವು ದುಡ್ಡು ಮಾಡ್ಕೋಬೇಕು ಅನ್ನೋ ವ್ಯವಸ್ಥೆಯಿಂದ ಆ ರೀತಿ ಪ್ರಚಾರ ಮಾಡ್ತಾರೆ. ಇದು ಯಾವುದಕ್ಕೂ ಕಿವಿ ಕೊಡಬೇಡಿ. ನಿಮ್ಮ ನಿಮ್ಮ ಮನೆ ದೇವರುಗಳನ್ನ ಹೇಳ್ಕೊಳ್ಳಿ, ನಿಮ್ಮ ಇಷ್ಟ ದೇವತೆಗಳನ್ನ ಹೇಳ್ಕೊಳ್ಳಿ, ಮತ್ತೆ ಒಬ್ಬ ಗುರುವನ್ನು ಹೇಳ್ಕೊಳ್ಳಿ. ಗುರುವೇ ಸರ್ವಲೋಕಾನಾಂ. ಆ ಥರ ಗುರುವು ಎಲ್ಲ ಕಡೆ ಇರ್ತಾನೆ, ನಿಮ್ಮನ್ನು ಕಾಯ್ತಾನೆ ಅಂತ ಹೇಳಿ ನಾನು ಈ ಪಂಚಾಂಗದ ವಿಷಯವನ್ನು ಮುಗಿಸ್ತೀನಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಗುರುವೇ ಶರಣು, ಸದ್ಗುರುವೇ ಶರಣು, ರಾಜಗುರುವೇ ಶರಣು. ಶಿವಾ thiruchitrambalam. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.